ಮಾನ್ಯನ ಗೇಲ ತಪಸ್ಸುಗೆ ಮಾನ ಇಂಬುಲ ಕೊರ್ಪಿನ ಭೋಗ ಭಾಗ್ಯಗೂ ಕೊರತೆದಂತೆನೆ ಬಾರಿ ಪೊರ್ಲುಡು ಮೆರೆಯುಂದು ಪುನ ಪ್ರಕೃತಿಯಪ್ಪೆ ಪಚ್ಚೆ ಸೀರೆ ತುದು ಶೃಂಗಾರ ಮುಖ್ಯದ ಕಿಲ ಕಿಲ ತೆಲ್ಕೆ ತೆಲ್ತೊಂದು ತನ್ನ ದಿವ್ಯ ಕಾಂತಿಯ ಮೆರೆಯೊಂದುಪ್ಪುನ ಕಣ್ಮನಕ್ಕೆ ತಂಪು ಕೊರ್ಪಿನ ಪೈರು ಪಚ್ಚದ ನೆಲೆತ್ತ ಕಲೆ ಈ ಊರುಂದು.
ಆತ ಹಾ ಹಾ ಅಂದನ್
ಈ ಊರುಡು ಪುಟ್ಟಿನ ಪ್ರತಿ ಊರಿಲ್ಲ ಎಡ್ಡೆಂತಿನೇದು ಪುರ್ದು ಆಸೆ ಮಲ್ಪೇರು ಅಂಡ ದಾದ ಒಂದು ಬಡತನ ಉಂಡು ಮಲ್ಲೆಚ್ಚಿ ದೇವಿಯರು ನಿನ್ನ ಮುಂಡೋಡು ಎಂಚ ಬರಿತೀರಂದು ಯಾನೋ ಓತರ ಸಾಧ್ಯಜಿ, ಎನ್ನ ಮುಂಡೋಡು ಎಂಚ ಬರಿತೀರಂದು ಏರಿಗ್ಲ ಪತ್ತರ ಸಾಧ್ಯಜಿ.
ಹ್ಮ್ ಹಾ ಹ್ಮ್ ಹಾ ಹಾ ಸರಿ ಹಾ ಆವು
ಅಂಚಾದು ಜೋಕ್ಲಿನ್ ತೂವನ್ಲ ಸಂಪಾದನೆ ಆಂಡ ಕಣಪ್ಪೆಯನು ಅತ್ತೆಟ್ಟ ಈ ಇಲ್ಲದ ಮರ್ಯಾದೆ ಒರಿಪಾದು ಈಲ ಮರ್ಯಾದೆವಂತೆ ಅದು ಜೋಕ್ಲಿನ್ ಬುಲೆಪುಲ ಕೈ ಪ್ರಯತ್ನ ಬಲ ಅಂದು ಯಾನು ಪನ್ನೀರೆ ಬೋಡದು ಇದು ಮುಟ್ಟಲಿತ್ತೀನಿ.
ಹಾ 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 ಸರಿ ಆವು ಪೋದು ಬಲಿ ದೇವೆರ್ ಎಡ್ಡೆ ಮಲ್ಪಾಡು ಸಂಪಾದನೆ ಮಲ್ತೊಂದು ಬಲಿ.
ಮಂಡೆ ಬೆಚ್ಚ ಮಲ್ಪೊಚ್ಚಿ ಸಂಪಾದನೆ ಆಂಡ ಬರ್ಪೆ. ಆ ಶುಭಂ ಬ್ರೂಯ ಎಡ್ಡಾಡು.
ಭಿಕ್ಷೆಯ ಬೇಡುತ್ತ ಬಗೆನಕ್ಷಿಯ ನರಸುತ ಸರಳಿದೋ ಸದ್ವಿಪ್ರೋ ಕುಕ್ಷಿ ಭರಿಸದೆ ಪ್ರಾಣದ ಪಕ್ಷಿಗಳ ವೆನೆನುತ ಕುಕ್ಷಿ ಭರಿಸದೆ ಪ್ರಾಣವ ಪಕ್ಷಿಗಳ ವೆನೆನುತ ವನದಿ ನೇಣೋ ಬಿಗಿದೋ ವನದಿ ನೇಣೋ ಬಿಗಿದೋ ವನದಿ ನೇಣೋ ಬಿಗಿದೋ.
ಬುಡದಿಗೆ ಸಮಾಧಾನ ಪಿಲಕ ಪಂಡದ ಬತ್ತುದು ಏತೋ ದಿನ ಕರೀಂಡು ಯಾನು ಸಂಪಾದನೆ ಮಲ್ಪೆ ಕಣಪ್ಪೆ ಅಂದು ಪಂಡದು ಪೋತಿನ ಅಂದು ಅಂಡ ಎರಡಕ್ಕೇನು ಓಲೊಂದು ನಟ್ಟು ನಾನು ಯಾನ್ ನಿಜವಾದಲ್ಲ ಸಯ್ಯೋಡು ಪಂಪಿನ ಉದ್ದೇಶಡೆ ಬೈದಿನಿ. ಬೊಡದಿಡ ಪಣ್ಣುಂಡ ಶುದ್ಧ ಹೃದಯದ ಅಲ್ಲ ಮನಸ್ಸಿಗೂ ಅಲ್ಲ ಬೇನೆ ಅಪ್ಪಣ ದಾನ್ನ ಅಂದ ಪಂಪಿನ ಉದ್ದೇಶಡು ಯಾನ್ ಬೇತೆ ಊರಿಗೆ ಹೋಪೆ ಅಂದು ಪಂಡದು ಬೈದೇನು. ನನ್ನ ತಡಮಲ್ಪರೆ ಸದ್ದಿಚ್ಚಿ ಎನ್ನ ಮನಸ್ಸು ಕಲ್ಲಾದು ಬೋತುಂಡು ಕಲ್ಲಾದು ಬೋತುಂಡು ಓ ಅಲ್ಪ ತೋಜಿನ ಮರಕ್ಕು ಈತಿನ ಬಲ್ಲಿನ ಪಾಡೊಂದು ಸೈಪೆತುಕ. ಹಾ
ಮಾನವಂತ ಬೇಳ ತವ ದುಮ್ಮಾನವೇನು ಬೇಳೋ ತವ ದುಮ್ಮಾನವೇನು ಬೇಳೋ
ಮಾನವಂತ ಹಾ ಉಂತಲ
ಕಾನನ್ನ ಸೇರುತ್ತ ಪ್ರಾಣವ ಬಿಡುವೆಯ ಕಾನನ್ನ ಸೇರುತ್ತ ಪ್ರಾಣವ ಬಿಡುವೆಯ ಮನೆನು ನೀ ಸಮಾಧಾನವ ತಾಳೋ ಮಾನವಂತ ಬೇಳು ತವ ದುಮ್ಮಾನವೇನು ಬೇಳೋ ಬೇಳೋ.
ಅಂದಯ್ಯ ಉಂತಲ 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 ಮೂಜಿ ಕುಕ್ಕುದಾದ ಉದ್ದ ಇಜ್ಜ
ಓ ಅಂಡ ಪುಳಿಪೆನೆ ಉಂಡು ನೆನ್ನಿತ್ತೆ ಒಂದು ಪುರಿ ಬುರ್ದು ನಿತ್ತೆ
ಆತ ಮಿತ್ತು ಬೋಯ್ ಆತ ಈ ಮರಕ್ಕೆ ಏನ ಮಿತಾರ್ನಿ ಅವಿಂಜನ ಒಂದೊಂದು ಲೈನಿ
ಒಂದು ಅಂದು ಉರುಳು ಮಾಡ್ದೈತೆ ಹೋಯ್ತು
ನಿನ್ನ ಶಾಲನೆ ಕೆಕ್ಕಲಿಗೆ ಉರುಳು ಪಾಡ್ದ ಒಂಜಿಗಳಿಗೆ ಒಂಜಿಗಳಿಗೆ ಉಂತಲ ಏನ ಪಾತೆರಕ್ಕೆ
ಅಕೇರ್ದ ಎಕ್ಕೊಂಜಿ ಕಡಿಯರೆ ಬಾಕಿ ಉಂಡು. ಓ ಏನು ಬಲ್ಲು ಜಾರ ಓಡ ಸಡ್ಲು ಮಲ್ಪೋಡ
ಒಂತ ಸಡ್ಲ ಮಲ್ಪು
ಉರುಳುನ.
ನಿಕ್ಕೊಂತ ಸಡ್ಲ ಅವಡು ಅಂದ್ರೆ ಈಜಿನ ಸಯ್ಯಾರ ಬಿದ್ದಾರ್ದಿನ ದಾದ ಮಾರಾಯ
ಓ ಅಂದು ಸಡ್ಲು ಮಲ್ಪ ನಿಘಂಟ ಹಾಂ
ಒಂತ ಸಡ್ಲ ಮಲ್ಪು. ಈ ನೂಲು ಪಾಟ್ನ ಜಾತಿಯಿಂದ ತೋಜುಂಡು ತೂನಾಗ ಎನ್ನ ಜಾತಿಯ ಬರ್ತಿ ಎನ್ನ ಜಾತಿಯ ಮಗೆ ಎಂದು ಗೊತ್ತಾಂಡು.
ಅಂದು ತೊಯ್ಯಪೌಡೆ. ಓ ಹ್ಞೂ ಹಾಂ ಈರ್ಲ ಭಟ್ರ
ಈ ಅಂದಪ್ಪ ಯಾಲ್ಲ ಪ್ರಾಣಿ ನಿನ್ನದೊಂತ ಹೆಚ್ಚಿಗೆ ಅಪೀರ ಆಯಾತನೆ ಅಂಚಾದು
ಅಂದೆ ಭಟ್ರನಕಲಿಗೆ ಭಟ್ರನಕಲಿ ಆ ಪೂಜೆರಿಂದ ನಾನು ಕೇಂದೇನು.
ಆ ಅಂಚದಾಲ ಇಚ್ಚ ಎಂಗ ಮಾತಾಡಲ್ಲ
ಹಾಂ ಈರ್ ಭಟ್ರೇನ ಶೆಟ್ರತ್ತ ಹಾಂ ಗೊತ್ತಾಪುಂಡು.
ಯಾನ ಭಟ್ರೆ ತೂನ ಗೊತ್ತಾಪ ಜನಕ್ಕೆ. ಆ
ಅಂಡ ಶೆಟ್ರನಕುಲು ಅಂಡ ಪಕ್ಕ ಬರುವೇರು ಒಂಜಿ ಕಷ್ಟ ಉಪಕಾರ ಮಲ್ಪೇರೆ.
ಅಂದು
ಭಟ್ರನಕುಲು ಎಲ್ಲ ಬರ್ಪುಜೇರು ಈರ್ದೇ ಬರ್ತಾರೆ.
ಅದ ಯಾನು ಗೊತ್ತಿನ ಬಂಡ ಈ ನಿನ್ನ ತೂದು ಅಂಚನೆ ಬಯರಾಪುಂಡ ನಿಗ ಜೀವ ದುನ್ನಾದನ ಜೀವ ದುನ್ನಾದನ ಅದಕ್ಕೆ
ಹಾಂ ಹಾಂ ಅಂಚ ಓ ಇಜ್ಜಿ ಕುಜ್ಜತೆ ಒಂದು ಹಗುರನೆ ಉಂಡು.
ಅದು ಹಗುರ ಇದ್ದನ ಈ ಸೈಯರದ ಬಿದಾಡ್ತೀನಿ.
ಓ ಈಗ ಬದುಕು ಬೊರ್ಚಿಂದ ಆತಂಡು.
ಯಪ್ ಯಪಲ ತುಲಾ ನರಮಾನಿ ಬದುಕದು ಸಾಧಿಸವಡು ಸೈತನ ಮಾತ ಮುಗಿಂಡ
ಹಾಂ ಹಾಂ ಮುಗಿನತೆ ಮುಖ ನಲ್ಲದ ಇಜ್ಜತ ಮುಗಿಯಡು ಬೋಡಾಡಿ ಅದು ಏರೇ ಬೋಡು ಬೇಕಾ ಅಕ್ಕುಲ್ ದಾದಲ್ಲ ಮಲ್ತೊಂದು ಸೈಪೇರು ನಂಕದಾನೆ.
ಅದು ಮುಗಿನ ನಿಕ್ಕು ಮುಗಿನಿ ಆಣ ನಿನ್ನ ಪಿರವಿತ್ತು ನಂಗಳ ಅವಸ್ಥೆ ಇಂಜಿನ ಒಂಜಿ ಪಾತೆ ಇತ ಈ ಸೈಪಂಡ ಸೈಲ ಆಂಡ ಎಂಕ್ ಈ ದಾಯ ಸೈಪಂದ ಒಂಜಿ ಫನೊಲ್ಯ ಎಂಚಿನ ವಿಷಯ
ಓ ನಿಘಂಟು. ಹಾಂ
ಎನ್ನುವ ಮಾತನು ಕೇಳಿ ವಿಪ್ರನು ಮನದಿ ಮರುಗುದು ಎಲ್ಲ ಬೇಡರು ಮನೆಯ ಮಕ್ಕಳ ಸಾಕಲಾರೆನು, ಮನೆಯ ಮಕ್ಕಳ ಸಾಕಲಾರೆನು
ದಾದಾಂಡ ದಿಕ್ಕು.
ಬೊಕ
ಬಡವನಾಗಿ.
ಬೊಕ ಪಿದೈಡಿಜ್ಜಿ ಇಲ್ಲಡೆ
ದಿನವು ಭಿಕ್ಷೆಯ ಬೇಡಿ ತಂದರು ದಿನವ ಕಳೆಯುವುದು ಕಷ್ಟವದರಿಯು.
ಅಂದು ಸ್ವಾಮಿ.
ಓಹೋ
ಎನಗೆ ಜೀವನ ಏಕೆ, ಎನಗೆ ಜೀವನ ಏಕೆ, ಪ್ರಾಣೋಕ್ರಮಣ ಸುಖವೆನಲು. ಓ
ಈರ್ ಎನ್ನ ಜಾತಪ್ಪೆ ಮಗೆಂದು ಪಂಡಿ ನಡೆದವರು ಎನ್ನ ಕಷ್ಟ ನೀರಿಡ ಪನೋಲಿ
ನಿನ್ನ ಪುದರಿಂಚ
ಪೂದಾರು ಮಾತೆಲ್ಲ ಶರ್ಮೆ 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 ಲಿಪ್ಪು ಅಂದು ಅಂದು ಶಂಭು ಶರ್ಮೆ ಅತ್ತು
ಓ ಶರ್ಮೆ ಅಪ್ಪಂಡ ಎಡ್ಡೆ ಜಾತಿದೆ ಆತ ಭಗವಾ ಶರ್ಮೆ ಈ ಅವೇ ಪರಂಪರೆ ಬತ್ತಿನೈ ರಾಮ ಶರ್ಮೆನ.
ಅಂದು ದಾದ ಮಲ್ಪನ್ ಪನ್ಲೆ ಪರಂಪರೆ ಪರಂಪರೆ ಉಂಡೆ ಅಂಡ ಜಪ್ಪೆರೆ ಪರ್ಕಟ ಪಜೆಕ್ ಗತಿ ಇಜ್ಜಂದೆ ಬೋತುಂಡು.
ಓ ಹಾ ಹಾ ಅಂಚ ದಾದಾಂಡು
ಬಡತನ ಅಂದು ಪಣ್ಣಂಡ ಆ ದರಿದ್ರ ದೇವತೆಯನ್ನ ಇಲ್ಲಡೇ ಕುಲ್ದೋಲು ಜೋಕುಲ್ ನಾಲುಲ್ಲ
ಹಾ ಓ ಹ್ಮ್
ಅರುಂಜರ ಪಂಡೇರು ಮನೆಯ ಮಕ್ಕಳನ್ನು ಸಾಕುವುದಕ್ಕೆ ಕಷ್ಟ ಅಂದು ಬೊಕ ಪಿದೈಡಿಜ್ಜಾವೆ.
ಹಾ ಅತ್ತ ಇಲ್ಲದ ಜೋಕ್ಲೇನೆ ಸಾಂಕ್ಯರ ಕಷ್ಟ ಇತ್ತು ನಾ ಇದು ಪಿದ ಇಡುಪ್ಪು
ಓ ಅದು ಪಣ್ಣಗಂಚೆ ಬರ್ಕೊಡ್ತ ಇಲ್ಲದ ಜೋಕುಲು ಮನ ಪಿದಾಯಿ ಬೇತೆ ಉಂಡ ಅಂತ ಕೇನು ಜೇರ ಅವಂತ ಸೀಂತ್ರಿ ಪಾತಿರ್ನಕಲು ಅಂಚೇನೆ ಇಲ್ಲ ರಡ್ಡು ಜೋಕುಲು ಮಂಡಪ ಪಿದಾಯಿ ನಾಲುಲ್ಲ ನಂದು ಕೇನು
ಅಂದು ಆ ಅವು ಈಯೇ ಬನೋಡು ಅನ್ನಂದು
ಅದು ಕೇನು ಅಂಚೆ ಬಡತನಂದು ಪಣ್ಣಂಡ ದಾದಂದು ಕೇಂಡ ಎನ್ನ ಇಲ್ಲಡು ಗೊತ್ತಾಗುದು.
ಹಾ ದಾನೆ
ಒಂಜಿ ಪುರ್ತುಗು ಗತಿಜ್ಜಂದ ಉಲ್ಲೇನು ಗತಿಜ್ಜಿ ಅಂದು ಪಾಡ್ರೆ ಸರಿಕಟ್ಟು ಕುಂಟುಲಜ್ಜಿ ಜವಂದಿ ಬೊಡುದಿ ಅಲ್ಲ ಮೈತ ಮಿತ್ತು ಪಾಡ್ರೆ ಸರಿ ಒಂಜಿ ಸೀರ್ ತುತ್ತರೆ ಸೀರೆಜ್ಜಿ ಜೋಕುಲ ಅಡ್ಡ ಕುಂಟು ತುತ್ತೊಂದು ಪೋಪೇರು.
ಒಂಜಿ ಪುರ್ತು ಒಂಜಿ ಪೂಜೆ ತತ್ವರನ ಹಾ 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 ಹ್ಮ್ ಓ ಹಾ
ಈ ಬಡತನುಡು ದೇವರಿಂಗ್ ದಾಯ ಕೊರಿಯರು ಎನ್ನ ಪ್ರಾರಬ್ಧ ಕರ್ಮ ನನ್ನ ಬದುಕು ಜಿನ ಬಂದು ಸಯ್ಯರೆ ಬಡದ ವೈದಿನೇ ಅಂದು
ಹಾ ಈ ಬಿರಾಣಿ ಅತ್ತ ನಾನು ಮಂತ್ರ ಮೇಗಾಲ್ಸ ಜನ ಯಾರಲ್ಲ ಪೂಜೆ ಬಿಲ್ಲೆ ಪೂಜೆ ನಾನು.
ಲೆಪ್ಪುವೇರು ಏರ್ ಲೆಪ್ಪುನು ಪೂಜೆಗೆ ಏರ್ ಲೆಪ್ಪುವೇರು
ಓ ನಾನೇ ಪೂಜೆ ಮಲ್ಪುಂಡಾಗಲೇ ಇಜ್ಜಂದು
ಪೂಜೆನೆ ಇಜ್ಜಿತ್ತೆ ಇತ್ತೆ ಓಡೆ ಮುಟ್ಟದ ಮಂಡ ದೇವರೇ ಕೈ ಮುಗ್ಗೇರ್ಲ ಪುರುಸೊತ್ತಿಜ್ಜಿ ಜನಗಳಿಗೆ.
ಹಾ ಹಾ ಹಾ
ನಮಸ್ಕಾರ ಬರ್ಬ.
ಓ ಓ
ಹಾಂ ಓಡಿ ಮುಟ್ಟ ದೇವಸ್ಥಾನ ಪಂಡ ಮೇಲೆ ಗಮನ ಪುನ್ ದೇವರೇ ಎನ್ನ ಮುನ್ನೂದೆತ್ತ ಮುಟ್ಟು ಪಿದೈತೆ ದೇವರ ಅವು ಏರ್ಲ ಕೊಡೊಂದಿಲ್ಲ ಕೈ ಕಾಪುಲೆ ಇಂಬೆ ದೇವರೇ ಕೈ ಮುಗ್ಗೇರೆ ಬರ್ತೀನಿ ಮುಟ್ಟು ದೇವರ ಮುಟ್ಟು ಕಾಪೋಡು ಮೇಲೆ ಅಂಚಿನ ಸ್ಥಿತಿ ಬೈದಿನ ಸ್ವಾಮಿ.
ಹಾ ಹಾ ಅಪ್ಪ ಕಲ್ಜಿಗೋಡು
ವಾ ವಾ ದೇವಸ್ಥಾನ ಕಾಣಿಕೆ ಡಬ್ಬೆ ಜಿಂಜಿನ ಹೆಜ್ಜಿ ಪೂರ ಜಿಂಜೆರ್ಲ ಉಡುಪುಜೇರು ಕಲ್ವೇರು ಕಾಟ ಅಂಚ ಪೂರ ಇತ್ತು ಬದುಕಿ ಬುರ್ಚಿ ನನ ಇತ್ತುಂಡತ್ತ ತಾಪತ್ರೆ ಜೀವೋಡಿ ಇತ್ತುಂಡತ್ತ ತಾಪತ್ರೆ ನನ್ನೊರಡೆ ನಟ್ಟರ ಸ್ಥಿತಿ ಬರ್ಪಿನಿ ಜೀವೋಡಿ ಇತ್ತುಂಡತ್ತ ಇಂದೇ ಪೋಂಡ ಬಕ್ಕ ರಗಳೆ ಜೊತೆ.
ಹಾ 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 ಅಂದು ಹಾ ಹ್ಮ್ ಹ್ಮ್ ರಾಮಶರ್ಮ ಜೀವ ದಿನಾದ ಪ್ರಾಣದೆತ್ತನು ಬೇಂದ ಬಣ್ಣ ತಯಾರಾದ ನಿನ್ನ ತೂದು ಇಂಕ ಮನಿಪಂದ ಕುಲಿಯರ ಸಾಧ್ಯ ಪೂಜಿ ನಾನು ಪಾತೆರ ನೋಡ ನಿಂಕ್ ಸೈಯರ ಬಲ್ಲಿ ನೀಕೊಂಚ ಸಾದಿ ಪಂಡದು
ಓ ಅಂದು ಹಾ ದಾದೆ ಸ್ವಾಮಿ ಹಾ
ಇದಕ್ಕೆ ಪ್ರಾಣವ ಕಳೆವುದೇ ನೀವಿಳೆಯ ಬುಧರು ಶಾಸ್ತ್ರವ ನೋಡದೆ ಮುದದಿ ಸತ್ಯದ ಕೃತವಿದೆ, ಮುದದಿ ಸತ್ಯದ ಕೃತವಿದೆ, ಬಡತನಕ್ಕೆ ಪದುಮನಾಭನ ಪದವಿದೆ, ಬಡತನಕ್ಕೆ ಪದುಮನಾಭನ ವ್ರತವಿದೆ, ಇದಕ್ಕೆ ಪ್ರಾಣವ ಕಳೆವುದೇ.
ಬರ್ಪ ತೂಲಪ್ಪ ಬಂಗ ಕಷ್ಟ ದುರಿತ ದುರ್ಜನ ಮಾತ ಉಂಡತ್ತ ಒಂದು ನರಮಾನ್ಯಗತ್ತಂದೆ ದೈಮರಕ್ಕೆ ಬರಿಯರಿಜ್ಜಿ ಮಾತಾ ಕಷ್ಟಗಳ ಸಾವೇ ಒಂಜಿ ಪರಿಹಾರ ದಾಯ ನಮ್ಮ ತೂವೋಡು.
ಸ್ವಾಮಿ ಹಾ ಇಜ್ಜಿ ಹಾ ಹಾ
ನರಮಾನಿ ದಾಲ ಇಜ್ಜನಲ ಪ್ರಾಣಿ ಹಿಡಿದು ಹೆಚ್ಚಿಗೆ ಒಂದು ಬುದ್ಧಿವಂತಿಕೆ ಉಂಡಜ್ಜ
ಅಂದು
ನಮ ಸೈಪೊಲಿ ನಮ್ಮ ಪಿರೌಡಿತ್ತನಗಲು ಬೊಕ್ಕ ಈತ ಬಂಗ ಬರಡು ಈ ಒಂಜಿ ಸಂಸಾರ ಒಂದಿಗೆ ಪಂಡ ಬುಡಿದಿ ಜೋಕುಲು ಇತ್ತಿನಾಯಿ ಅಕ್ಲೆನ ಕೈ ಬುಡುದು ಈ ನಿನ್ನ ಸಾದಿ ಪತ್ತೆಂಡ ಎಲ್ಲೆ ತಾನಿಗೆ ಅಗಲು ಸಾದಿಗೆ ಬುರುಜರ
ಹಾ ಹಾ ಅಂಚಲ ಉಂಡತಿ ಅಂದು ಹ್ಞೂ ಹಾ ಅಂಚಲ ಉಂಡತಿ
ಸಂಸಾರಿ ಆಯನ ಗ್ರಾಸ್ತಿ ಆಯನ ನಿನ್ನ ಮಿತ್ತು ಮಲ್ಲ ಹೊಣೆಗಾರಿಕೆ ಉಂಡು.
ಹಾ ಹಾ
ಐಕೆ ಬೋಡಾದು ಈಸಬೇಕು ಇದ್ದು ಜಯಿಸಬೇಕು.
ಹಾ ಹಾ ಅಂದುಗೆ ಹ್ಞೂ
ತಿರಿದಿನಗಲು ಪಂಡನಂಚಿನ ಪಾತೇರ ಈ ಜಾತಿ ಬಿರಾಣಿ ಪರ್ಂದು ಪರ್ಂದು ಬ ಏನು ಪರಬೆ ಆಯ್ನಾಯಿ ಎಂಕ್ಲ ನರಳನ್ನು ಒಂದು ನಾಲ್ಕು ವರ್ಷ ಬದುಕೊಡು ಆಸೆ ಉಂಟು ಅಂದಪ್ಪ
ಹ್ಞೂ ನಾನಲ್ಲ. ಹಾಂ ಇದು ಸಾಧಾರಣ ಸ್ವಲ್ಪ ಮುಟ್ಟ ಆತ ನಂದಿರೇಗಿ ಅಂದು ಕೈ ಕಾರು ನಡ್ಗೊಂದುಂಡು ಮಂಡೆ ಪನ್ನೊಂದುಂಡು.
ಅಂದು ನಾನು ಅಂತೇನೆ ಆಂಡ ನೂದೆಡ್ತಲ ಹೆಚ್ಚಿಗೆ ಬದುಕೊಡ್ದು ಆಸೆ ಆಪುಂಡು. ನಾನು ಬಂಡ ನರಮಾನ್ಯನ ಉಂಡಾತ ಎಲ್ಲೆ ತಾನಿ ತಾನೆ ಗೊತ್ತಿಜ್ಜಿ.
ಹಾಂ ಹಾಂ ಅಂದಂದು ಪ್ರತಿ ಪ್ರತಿ ಒಂಜಕ್ಲ ಬದುಕುಡು ಪನ್ಪಿನ ಆಸೆ ಪುಂಡು.
ಅಂಡ ಅಂಡ ಆಸೆ ಆಸೆ ಮಲ್ಲ ಸಂಗತಿ.
ಯಾನು ತೂಯೆ ಬನ್ನಾಗ ಒಂಜಿ ಗೋಂಕುರು ಕಪ್ಪೆ ಒಂಜಿ ಕ್ಯಾರೆ ಪತ್ತದಂಡು ನನ್ನ ಒಂತೆ ಪೊರ್ತು ಅನಗ ಐತ ಬಂಜಿದಲ್ಲ ಈ ಗೋಂಕುರು ಕಪ್ಪೆ ಪೋಪುಂಡು.
ಹಾ ಅಂದು ಪೋಪುಂಡು
ಆಂಡಲ ಎದುರುಡು ಒಂಜಿ ಕೆಲಿಂಜಿರ ಅನಗ ನಾ ಈ ಗೋಂಕುರು ಕಪ್ಪೆ ನಾಲಾಯಿ ಪಿದಾಯ ಬಂಡ ನಿಂಗೆರೆ ಓಡಾದು.
ಅತ್ತ
ಆ ಪೊರ್ತುಲ ಸೈಪಿನ ಸ್ಥಿತಿಡ್ಲ ತಾನು ಬದುಕೊಡು ಪನ್ಪಿನ ಆಸೆ ಐಕಲ ಉಪ್ಪುನತೆ.
ಒರಿ ಅಕ್ಕಾಸ ಪೋಯಿನ ಮರತ ಮಿತ್ತು ನೇಲೊಂದಿತ್ತೆಗೆ ಪೊಟ್ಟುಗುವೇಲು ತೀರ್ಥ ಮಲ್ಲ ಪೆರ್ಮಾರಿ ಬುಸುಗುಟ್ಟೊಂದುಂಡು ನಿಂಗ್ಯಾರ ಇಂಬಿಯೆ ಒಂಜಿ ಕೂಜಲ್ದಾದ ಮಲ್ಲ ನೆಟ್ಟುಲ್ಲ ಗೆಲ್ಲುಡುಲ್ಲೆ ಅಂದ್ ಬೂರ್ನ ತಿರ್ತು
ಹಾಂ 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 ಮೆ ನಿಂಗೆರೆ ಹಾಂ ಗೆಲ್ಲುಡುಲ್ಲೆ ಹಾಂ ಇತ್ತನ ಬೊಕ್ಕನ ಒಂದು ಗಲಿಗೆಡುಲ್ಲೆ.
ಅಂಚಿನಲ್ಪ ಅವ್ವೇ ಮರಟೊಂಜಿ ತೊಡ್ಡೆನೆ ಈತನಿಗೆ ಆ ನೈಡ್ದು ಬಿಂದು ರಟೊಂದು ಇತ್ತನಿಗೆ ಅಂದಪ್ಪ ಇಂಬಿ ಅಲ್ಪ ನಾಲೈ ಊರೊಂದುಲ್ಲೆಗೆ ಐಕ್
ಹಾಂ ಹಾಂ ಓ ಒಂದೊಂಜಿ ಬೊಟ್ಟ ಅರಿ ಒಂದಿತ್ತು. ಹಾಂ ಓ ನರಮನೆನ ಆಸೆನೆ.
ಆಸೆ ಪಂಡ ಅಂಚ
ಹಾಂ ಜೀವ ಉಪ್ಪಿನ ಸ್ಥಿತಿ ಇಲ್ಲಿ ಗೆಲ್ಲು ಗೆಲ್ಲು ತುಂಡಂಡ ಪೊಟ್ಟುಗುವೆಲಿಗೆ ಬೂರ್ವೆ ಪೊಟ್ಟುಗುವೆಲಿಗೆ ಬೂರ್ನ ಮೆನ್ ಫೆರ್ಮರಿ ನಿಂಗುಂಡು.
ಅಂದಪ್ಪ ಪೂರ್ವೆ ಪೆರ್ಮಾರಿ ನಿಂಗುಡು ಆತ ಗೊತ್ತಿದುದ ಆತಿ ಪೆರ್ಜೆ ಒಂಜಿ ತೂಕ ಅಂದ ಅಪ್ಪುಂಡ ತೊಡ್ಡೆನೆ ತಿನ್ಕ ಅಂದ ಅಪ್ಪುಂಡು ಅತ್ತ
ಹಾಂ ಹಾಂ ನರಮ ನರಮ ನರಮನೆಯನ್ನು ಸೃಷ್ಟಿ ಮಲ್ದಿನ ದೇವಿರಿಂಚಿನಾರುಂಡು
ಆಸೆತ ಕೊಡಿ ಮಿತ್ತಿಗೆ ಮೀಸೆತ ಕೊಡಿ ತಿರ್ತಿಗೆ ಅಂಚಾದು ಇಂಚ ಮಾಂತ ಬಂಗೋಡಲ್ಲ ಬದುಕೊಡ್ದು ಪುಣಂಚಿನ ಪುರ್ತುಡು ಈ ಜೀವದುನ್ನಾದು ಸಯ್ಯರ ಪಿದರ್ದತ್ತ ಮಾರಾಯ ತುಲಾ ಈ ಸೈಯೋಡ್ಚಿ ಬುಡಿ ಜೋಗ್ಲಿನ ಸಾಂಖ್ಯರ ಬೋಡಾದ ಎಂಕ ತಾಕತ್ತಿಜ್ಜಿನ ಪನ್ಪ
ಅಂದು. ಹ್ಞೂ ಹಾಂ ಅಂದು. ಓ ಮೀಟ್ ತ್ರಾಣಲ ಇಜ್ಜಿ
ಬಿಕ್ಕೆ ನಟ್ಟಿರ ಬೋಂಡ ಎಲ್ಲ ಭಿಕ್ಷೆ ಕೊರ್ಪುಡಾಗಲ್ಲ ಇಜ್ಜಿನ ಪನ್ಪ ಕಾರಣದಾದ ಗೊತ್ತುಂಡ ಒಂದು ಕಲ್ಜಿಗ ಕಲ್ಜಿಗದ ನರಮಾನಿ ಮಲ್ಪುನಂಚಿನ ಅನಾಚಾರ ಅತ್ರಿಮಾನೋಡ್ದಾದ ಎಡ್ಡೆಂದಿನಾಗಲೆಲ್ಲ ಬದುಕೆರ ಕಷ್ಟ ಆತಂಡು ಅಂಚಿನ ಅಲ್ಪ ಎಲ್ಲೆದಾನಿಗೆ ಎಡ್ಡೆ ಆ ಒಂದು ಪನ್ಪುನಂಚಿನ ನಿರೀಕ್ಷೆ ಇತ್ತಿನ ಉಂಡತ್ತ ಅವೇ ಒಂಜಿ ಶಕ್ತಿ ಆತ ನಿನ್ನಂಚಿನ ಏನು ಕಾಪುಂಡು ಐಕೆ ಬಡದು ಏನೋ ಎಡ್ಡೆ ಸಾದಿ ಮಲ್ತು ಪಂಡದು ಕೊರ್ಪೆನಿಕ್ ನಿಕ್ ಮಂತ್ರ ಒಂತೆಲ್ಲ ಬರ್ಪುಂಡತ್ತ ಬಿರಾಣೆ ತಾಯಿ ಒಂಜಿ ಪೂಜೆ ಮಲ್ಪೊಡು ಈ ತೋರ್ತು ಏರ್ಲಾ ಮಲ್ಪಂದನಂಚಿನ ಒಂಜಿ ಪೂಜೆ ಅವು ಅಂದಪ್ಪ ಅವು ಪೂಜೆ ಮಾತ್ರ ಅತ್ತು ಅವು ಒಂಜಿ ವೃತ್ತೋಲ ಅಂದು ಸತ್ಯನಾರಾಯಣ ಪೂಜೆ ಅಂತ ಐಕೆ ಪುದಾರೆ
ಕೊರ್ಪುಜೇರು. ಹಾಂ ಹ್ಞೂ ಅಂದು. ಹಾಂ ಓ ಸ್ವಾಮಿ ಗೊತ್ತುಂಡು ಗೊತ್ತುಂಡು. ಪೂಜೆ ಒಂಜಿ ಹೊಸ ಪೂಜೆ ಉಂಡೆ. ಹಾಂ ಹ್ಞೂ ಹ್ಞೂ ಸತ್ಯನಾರಾಯಣ ವ್ರತ
ಸತ್ಯದೇವತಾ ವೃತ ಅಂದಲ ಪನ್ಪೇರು
ಅಂಡ ಒಂಜಿ ಸಮಸ್ಯೆ ಬರ್ಪುಣತಿ.
ದಾನಪ್ಪ
ಯಾನು ಸತ್ಯನಾರಾಯಣ ಪೂಜೆ ಮಲ್ಪರೆ ಅಂದು ಈರ್ ಪಂಡ್ಲೆಕ್ಕನೆ ಪಿದಾಡಿ ಅಂಡ ಏರಾಲ ಒಂಜಿ ಅಡ್ಡ ಪ್ರಶ್ನೆ ಪಾಡ್ನೆ ಅಪಗಂಡ ಸುಳ್ಳು ನಾರಾಯಣ ಬೇತೆ ಉಲ್ಲೇನಂದು ಕೇಂಡ ಇತ್ತೆ ಪೂರ ಒಂಜಿ ಕೊಂಜಿ ಪೆದಂಪಾತಿರ್ ಮಕ್ಕಳು ಉಪ್ಪುನು
ಅಂದು ಇಂಚ ಅಂದು <laughs> ಅವು ಅವು ಮಾತ ಕೊಲಿಕೆ ಬುದ್ಧಿ ತಗಲು ಕೇರುಣಿ ಅಂದಪ್ಪ ಸತ್ಯ ಅಂದ ಬಂಡ ಸತ್ಯ ತುಳ್ಳು ಅತ್ತವು ಕಲು ಕಪಟ ಲೊಟ್ಟೆನುಂಡಿರ್ತ ಐಕ್ ಸರಿ ಆಯ್ನ ಸತ್ಯ ಅಂದತ್ತು ಸತ್ಯ ಪಂಡ ಧರ್ಮಯುಕ್ತವಾಯಿನವು ಪ್ರಪಂಚಗ ಸಾಕ್ಷಿ ಆಯಿನಂಚಿನ ಶ್ರೇಷ್ಠವಾಯಿನ ಒಂದು ಅರ್ಥ
ಅದೇ ಪೆದಂಪಾತಿ. ಹಾಂ ಹಾಂ ಅಂದು ಅಂದು ಸೀತೆ ಹಾಂ ಹಾಂ ಅಂದು ಅಂದು ಮರಣಿ ಮರಣಿ ಯಾರವರಿ ಪಂತೆಗೆತ ಸೀತೆ ಅಲ್ಲ ನಲಿಪು ನಾಲು ಬಂಡದು.
ಎಂಚಿನ ಅಂದ ಅಂತ ಅತ್ತ ಆ ವಿತಂಡ ವಿತ
ರಾಮೆ ಮಧುಮಾಸ ತಿನ್ನುಂದಿತ್ತೆ ಸೀತೆ ನಲಿಪು ನಾಲು ಅಲ್ಲ ಗಂಗಸರ ಬರಂದಲ್ಲ ಏರವರಿ ಪಂತೆಗೆ ಅಂದು.
ಈ ವಿತಂಡ ವಾದಲು ಉಂಡತ್ತ ಅವು ಏಪೊಗಲ ಮುಗ್ಗೆರೆಜ್ಜಿ ಪಗೆಲಿತ್ತಿನಲ್ಪ ರಾತ್ರಿ ಇಜ್ಜಾ ಇರ್ಲು ಉಂಡು ಬಂದು ಇರ್ಲೇ ಉಪ್ಪುಡ ಶಾಶ್ವತ ಬುಲ್ಪಾಪುಜ ಅಂಚಾದ ದ್ವಂದ್ವ ಪನ್ಪುನ ಪ್ರಪಂಚಡು ಉಂಡು.
ಹಾಂ ಹಾಂ ಅಂದು ಉಂಡು ಹಾಂ ಹಾಂ ಅಂದು ಹಾಂ
ಸುಳ್ಳು ಮೋಸ ವಂಚನೆ ಇತ್ತಿಲಕೊನೆ ಸತ್ಯ ನ್ಯಾಯ ನೀತಿ ಧರ್ಮಲ ಉಂಡು.
ನಮ್ಮ ಧರ್ಮನು ನಮ್ಮ ಕುಲೆ ನಾಶ ಮಲ್ಪನತೆ ವಿಮರ್ಶೆ ಮಲ್ಪನ ಕುಲೆ.
ಮಲ್ಪುಣಕ್ಲು ಅಂಚಿನಕ್ಲೆಗೆ ನಿನ್ನಂಚಿನಕ್ಲು ಪಾಠ ಕಲ್ಪವಡು.
ಹಾಂ ಹಾಂ
ಎಡ್ಡೆಡಿತ್ತಂಡ ಎಡ್ಡೆ ವೃತ ಮಲ್ತಂಡ ಇಂಚ ಆಪುಡು ಪನ್ಪೆ ಲೋಕಮುಖಗು ತೋಜಾಯರ ಬೋಡದು ಈ ಸಾಧನೆ ಅನ್ನ ಪಂಡದು ಕೊರ್ಪಿನಿ.
ಅಂದೆ
ಸತ್ಯವೃತ ಅತನ ಸತ್ಯನಾರಾಯಣ ವೃತ ಮಲ್ಪೆ ಪನ್ಪುಣ ಸಂಕಲ್ಪ ಮಲ್ತನ ಯಾವು ನಿಕ ಪೋಯಿನಲ್ಪ ಎಲ್ಲ ಬಿಕ್ಕೆ ಕೊರ್ತಿಜೇರು ಬಂಡತ್ತ ಸಂಕಲ್ಪ ಮಲ್ತದ ಪೋಲಾಗೆ
ಅಂದೆ ಕುರ್ತುಜೇರು. ಹಾಂ
ಕೊರಂದನಗಲ ನಿಕ್ಕ ಭಿಕ್ಷೆ ಕೊರ್ಪೇರು.
ಅಂದೆ ಸ್ವಾಮಿ.
ನಾಲು ಊರುಡು ನಟ್ಟದು ಮಲ್ಲದ ಖರ್ಚಿಜ್ಜಿ ಐಕ್ ಮಲ್ಲ ಸಂಪತ್ತುಲ ಬೋಡುದಿಜ್ಜಿ.
ಹಾಂ ಹಾಂ ಬೋಡೊಂದಿಜ್ಜಿ
ಖಾಲಿ ಐನು ಬಗೆ ಬಡೈ.
ಹೂವು ಮಾತ ಪೇರು ಪರಂದು ಹಾಂ ಹಾಂ ಅರಿ
ಒಂಜಿ ಪೇರು ಬುಕ್ಕ ಒಂಜಿ ಪರಂದು ಪರಂದು ಬಂಡ ಬಾರದ ಪರಂದು ಬುಕ್ಕ ಅರಿ ಬುಕ್ಕೊಂಜಿ ಸಕ್ಕರೆ ಬುಕ್ಕ ನೆಯ್ಯಿ.
ಸಕ್ಕರೆ ನೆಯ್ಯಿ.
ಈ ಐನು ಬಗೆನು ಒಂಜೇ ಪ್ರಮಾಣ ಒಂಜಿ ಕಾಲು ಅಳತೆ ಒಂಜಿ ಕಾಲು ಅಳತೆ ಅಂಡ ಒಂಜಿ ಕಾಲು ಕೊಂಡೆನ ಒಂಜಿ ಕಾಲು ಕೊಂಡೆ ಒಂಜಿ ಕಾಲ ಸೇರಣ್ಣ ಒಂಜಿ ಕಾಲು ಸೇರು ಒಂಜಿ ಕಾಲು ಪುಂಡಿ ಬಂಡ ಒಂಜಿ ಕಾಲು ಪುಂಡಿ ಮಾತ ಒಂಜಿ ಸಮ ಪ್ರಮಾಣ ಉಪ್ಪುಂಡು.
ಹಾಂ ಹಾಂ ಒಂಜಿ ಕಾಲಂಡ ಹಾಂ ಒಂಜಿ ಪಾವು ಹಾಂ ಹಾಂ ಓಹೋ
ಐಕ್ ಸಪಾದ ಭಕ್ಷ ಅಂದ್ ಪುದರು.
ಹಾಂ ಸಪಾದ ಭಕ್ಷ್ಯ ಬಂಡವು ಅದೇ.
ಅಂದ ಆ ಸಪಾದ ಭಕ್ಷವನ್ನು ತಯಾರು ಮಾಡ್ತದೆ ಸತ್ಯನಾರಾಯಣ ದೇವರನ್ನ ವೃತ ಮಾಡ್ತದೆ ಮಾತೆಗಳ ಬತ್ತಿನಗಳ ಏನು ಪಟ್ಟದು ಇತ್ತನಲ್ಪ ನಿಕ್ ಶುಭ ಆಪುಂಡು.
ಹ್ಞೂ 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 ಓಹೋ ಹಾಂ ಅಂದೆ ಹಾಂ ಅಂದೆ ಅಂದೆ ಆವು ಸ್ವಾಮಿ ಈರು ಪಂಡಿನ ವ್ರತನು ನನ್ನ ಒಂಜಿಗಳಿಗೆ ಮಲ್ಪ ಎಂದು ತೀರ್ಮಾನ ಮಲ್ಪೆ ಈರಿನ ಅನುಗ್ರಹ ಇತ್ತೆಂಡ ಎನ್ನ ಬುಡದಿ ಜೋಕುಲು ಎಡ್ಡೆ ಪೆರು ಪಂಪಿನ ವಿಶ್ವಾಸ ಎಂಕುಂಡು ಸ್ವಾಮಿ.
ಆ ಪೂಜೆ ನೀ ಮಲ್ತಂಡ ಎಡ್ಡೆ ಆಪಾಯಿ ಅಂದ ಇತ್ತ ಈ ಸೈಪುಣಿನ ಬುಡ್ಲ ಇತ್ತ ಸಡ್ಲ ಮಲ್ತಾತ ದೆತ್ತು ಬಿಡೈ. ಹ್ಮ್ ಹಾ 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 ಓ ಅಲ್ಪ ತೂಲ ಸೂರ್ಯದೇವರು ಕಂತೊಂದುಳ್ಳೇರು ತೂಯನ.
ಅಂದು ಕಂತೀರ್ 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 ಕಂತೀರ್.
ಮಂದರಾದರ ಚಂದದಿಯೋ ಸದ್ದಿಭ್ರನಾರ್ಜನ ವಂದಿಸಲು ಹರಿಪಾಠಗಲ್ಲಿಂದ ಜವತಿ ಎದ್ದು ಜನ್ಮನ ನೋಡಲಾರ್ಜನ ವೃದ್ಧನಿಲ್ಲದೆ ಮಾಯವಾಗಿ ವೃದ್ಧಯ ಮಾಯಕವು ಎಂದರಿದಿದ್ದ ಮನದಿ.
ಸೂರ್ಯದೇವರು ಕಂತೀರು ತೂಲ ತೂಲ ಅಂದು ಪಂಡಿಲಕನೆ ಇತ್ತಿತ್ತಿಲಕನೆ ಆ ಬ್ರಾಣೆ ಮಾಯಾದು ಪೋಯರು. ಅಪಗಂಡ ಬ್ರಾಹ್ಮಣನ ವೇಷಡು ಬತ್ತಿನಿ ನಿಘಂಟು ದೇವಿರಿಂದ ಯಾನ್ ತೆರಿಯೋನೆ. ನಾರಾಯಣ ವ್ರತನು ಮಲ್ಪರೆ ಪಂಡಿನ ದೇವಿರ್ ನಾರಾಯಣ ದೇವರೇ ನರಮಾಣಿಯನ ಇಂಕ ಕಣ್ಣುಗು ತೋಜೇರಿಂದ ಯಾನ್ ಸ್ಪಷ್ಟವಾದ ತೆರಿಯೋಂಡ್ರೆ ಸಾಧ್ಯ ಉಂಡು. ಯಾನ್ ದಾದನಾರು ಬನ್ನಗಾರನ ಮೂಲಿಡುಪುನ ತೇಜಸ್ಸು ಆ ದೇಹದ ವರ್ಚಸ್ಸು ತೋನಾಗ ಏರೋ ಏರೋ ದಾದನಂದು ಎನ್ನಿತೆ. ಅಪಗಂಡ ಯಾನ್ ಎನ್ನಿಲಕನೆ ಸಂಕಲ್ಪ ಸರಿಯಾದ ಪೋಂಡು. ನರಮಾನಿನ ಪರೀಕ್ಷೆ ಮಲ್ಪರೆ ದೇವಿರು ನಾನಾ ರೂಪೋಡು ಈ ಪ್ರಪಂಚಕ್ಕೂ ಬರ್ಪೇರು ಪಣ್ಪೆಂಡು ಯಾನ್ ಕೇಂದೆ. ಅಪಗಂಡ ಎನ್ನ ಬಡತನ ನಿವಾರಣೆ ಮಲ್ಪರೆ ಮಾಡದು ಬ್ರಾಣಯಿನ ಏನನು ತುಯರೆ ಮಾಡದು ಬ್ರಾಣನ ವೇಷಡೆ ದೇವಿರು ಬತ್ತೀರು. ಸರಿ ಅಪಗಂಡ ಸಾಕ್ಷಾತ್ ಶ್ರೀಹರಿನ ದರ್ಶನ ಎಂಕೆ ಈ ರೂಪಡ ಶ್ರೀಹರಿ ಶೌರಿ ಉದಾರಿ ಮುರಾರಿ ನರಾರಿ ಕುಜನಾರಿ ಧನುಜಾರಿ ಗಿರಿದಾರಿ ಪೀತಾಂಬರಧಾರಿ ಮಧುಕೈಟಬಾರಿ ಬಹುಭಯಾರಿ ಶ್ರೀಪತಿ ಗೋಪತಿ ಯದುಪತಿ ಮಹಿಪತಿ ರಘುಪತಿ ಸೀತಾಪತಿ ರಮಾಪತಿ ಕೈವಲ್ಯಪತಿ ಇಂದಿರಾಪತಿ ಮೇದಿನಿಪತಿ ಮಾಯಾಪತಿ ನಿಖಿಲ ಜಗತ್ಪತಿ ಸುಪ್ರೇಮ ಮೂರ್ತಿ ಶ್ರುತಕೀರ್ತಿ ಸಂಸ್ಕೃತಕೀರ್ತಿ ಸುನಾಭ ಪದ್ಮನಾಭ ಅಂಬುಜನಾಭ ಶ್ರೀವಲ್ಲಭ ವಧುವಲ್ಲಭ ಕೋಟಿ ಸೂರ್ಯ ಸಮಪ್ರಭ ಜಗದೇಕನಾಥ ಸಕಲ ಸಜ್ಜನ ವಿನೂತ ಶ್ರೀಹರಿ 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 ಎನ್ನ ಬದುಕು ತಿರುಗಿಡು ಎನ್ನ ಬದುಕು ತಿರುಗಿಡು ತೂಕದಾದ ಪುನಃ.